ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಫಸ್ಟ್ ಶಿಫ್ಟ್, ಅದಕ್ಕೋಸ್ಕರ ತ್ರೀ ಓ ಕ್ಲಾಕ್ ಎದ್ದು ರೆಡಿಯಾಗಿ ಫೋರ್ ಫಿಫ್ಟೀನ್ಗೆ ಕ್ಯಾಬ್ ಬರುತ್ತೆ. ಸೊ ಫೋರ್ ಫಿಫ್ಟೀನ್ಗೆ ಕ್ಯಾಬ್ ಹತ್ತಿ ನಾನು ಅಲ್ಲಿ ಹೋಗೋಷ್ಟಿಗೆ ಫೈವ್ ತರ್ಟಿ ಆಯಿತು. ಇವತ್ತು ಲೇಟ್ ಆಯಿತು. ಸೊ ಕ್ಯಾಂಟೀನ್ಗೆ ಹೋದೆ. ಕ್ಯಾಂಟೀನಲ್ಲಿ ನಮಗೆ ಫೈವ್ ತರ್ಟಿಗೆಲ್ಲ ಫುಡ್ಡು ಪ್ರೊವೈಡ್ ಮಾಡ್ತಾರೆ. ಬ್ರೇಕ್ಫಾಸ್ಟು ಟೊಮೆಟೊ ಬಾತು, ಚಿಪ್ಸು, ಚಟ್ನಿ ಕೊಟ್ಟಿದ್ರು. ಚಿಪ್ಸ್ನ ಬ್ಯಾಗಲ್ಲಿ ಹಾಕ್ಕೊಂಡು ಟೊಮೆಟೊ ಬಾತ್ ಮಾತ್ರ ತಿನ್ಕೊಂಡು ಪಂಚಿಗೆ ಲೇಟ್ ಆಯ್ತು ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ನಾನು ಮೊಬೈಲ್ ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನ ಲಂಚ್ಗೆ ಬಂದೆ. ನೋಡಿದ್ರೆ ಈ ಥರ ಮೀಲ್ಸ್ ಕೊಟ್ಟಿದ್ರು. ಇವರೆಲ್ಲ ಬಂದ್ಬಿಟ್ಟು ನನಗೆ ಫ್ರೆಂಡ್ಸು ಮತ್ತು ಕೊಲೀಗ್ಸ್ ಅಂತ ಹೇಳ್ಬೋದು. ನಾವೆಲ್ಲರೂ ಅಣ್ಣ ತಮ್ಮಂದರು, ಅಕ್ಕ ತಂಗಿರ್ ಥರ ಈ ಥರ ಕುತ್ಕೊಂಡು ತಿಂತೀವಿ. ಇವ್ರು ಬಂದ್ಬಿಟ್ಟು ಕಾವ್ಯ ಅಂತ ನನ್ನ ಕ್ಯಾಬ್ ಫ್ರೆಂಡು. ನನಗೋಸ್ಕರ ಯಾವಾಗಲೂ ಸೀಟ್ ರಿಸರ್ವೇಷನ್ ಮಾಡಿರ್ತಾರೆ. ಸೊ ಫ್ರೀ ಇತ್ತು ಅಂದ್ಬಿಟ್ಟು ಅವ್ರಿಗೆ ಜಡೆ ಎಲ್ಲ ಹಾಕ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನನಗೆ ತುಂಬ ಇಷ್ಟ ಹೇರ್ ಸ್ಟೈಲಿಸ್ಟ್ ಮಾಡಬೇಕು ಅಂತ. ಸೊ ಇವ್ರ ಜೊತೆ ಇದ್ದಾಗ ನಾನು ತುಂಬ ಫನ್ ಆಗಿರ್ತೀನಿ. This is
Big one.
normal girls, this is psycho girls.
This skeleton girl. ಇದು ನೋಡಿ ನರಪೇತಲ. ಈ ಬೆರಳು ನೋಡಿ, ಸ್ಪೆಷಲಿ ಈ ಬೆರಳು ನೋಡಿ.
ಇವರೆಲ್ಲ ನನ್ನ ಕೈಗೆ ಬೆರಳುಗಳನ್ನ ನೋಡ್ಬಿಟ್ಟು ಹಂಗಿಸ್ತಿದ್ರು. ಸೊ ನಾನು ಫೋರ್ ಓ ಕ್ಲಾಕ್ಗೆ ಇಳ್ಕೊಂಡು ನಮ್ಮಮ್ಮ ಫೋನ್ ಮಾಡಿದ್ರು, ಹಾಲು ತೊಗೊಂಡು ಬಾ ಅಂತ ಹೇಳಿದ್ರು. ಸೊ ನಾನು ಹಾಲು ಮತ್ತು ಕಾಫಿ ಪುಡಿ ತೊಗೊಂಡು ಹೊರಡ್ತಾ ಇದ್ದೀನಿ. ಸೊ ನಡ್ಕೊಂಡು ಹೋಗೋಷ್ಟಿಗೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಮನೆಯಿಂದ. ಸೊ ಕ್ಯಾಬಲ್ಲಿ ಬೇರೆ ಸ್ವಲ್ಪ ನಿದ್ದೆ ಮಾಡಿದ್ದೆ, ತೂರಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮನೆಗೆ ಹೋಗಿದ ತಕ್ಷಣ ನಮ್ಮಮ್ಮ ಐಟಮ್ಸ್ ಎಲ್ಲ ಜೋಡಿಸ್ತಿದ್ರು. ಡಿಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ರು. ಬಂದಿದ ತಕ್ಷಣ ನಾನು ಕಷಾಯ ಮಾಡ್ಕೊಂಡು ಕುಡಿತೀನಿ. ಈ ಕಷಾಯ ಬಂದು ತುಂಬ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. Plus P C O D, P C O S ಮತ್ತು ಥೈರಾಯ್ಡ್ ಏನಾದರೂ ಇದ್ದರೆ ಕಮ್ಮಿ ಆಗುತ್ತೆ. ಇದನ್ನು ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಈಚೆ ಕಡೆ ನಮ್ಮಮ್ಮ ಕಸ ಎಲ್ಲ ಗುಡಿಸಿ ಕುತ್ಕೊಂಡಿದ್ರು. ಅದಕ್ಕೋಸ್ಕರ ನಾನು ಇವ್ರಿಗೆ ಇನ್ನೊಂದ್ಸತಿ ಜಡೆ ಹಾಕ್ದೆ, ಬಾಮ ಜಡೆ ಹಾಕ್ತೀನಿ ಅಂತ. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ನಾನು ಸ್ವಲ್ಪ ಸ್ಕಿಪ್ಪಿಂಗ್ ಮಾಡಿದೆ. ಜಸ್ಟ್ ವರ್ಕೌಟ್ ಅಂತ ಇಲ್ಲ, ಜಸ್ಟ್ ವಾರ್ಮ್ ಅಪ್ ಥರ ಸ್ಕಿಪ್ಪಿಂಗ್ ಮಾಡಿದೆ. ಅದಾದಮೇಲೆ ನಾನು ಫ್ರೆಶ್ ಅಪ್ ಆದೆ. ಮುಖ ಎಲ್ಲ ತೊಳ್ಕೊಂಡು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಫ್ರೆಶ್ ಅಪ್ ಎಲ್ಲ ಆದೆ. ಸೊ ಈ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆಗ್ತಾ ಇದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದೇ ಥರ ನಾನು ಬ್ಲಾಗ್ ಮಾಡೋದಕ್ಕೆ ನನಗೆ ತುಂಬ ಎಂಕರೇಜ್ಮೆಂಟ್ ಆಗುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಮೇಲೆ ಹೋದೆ ವಾಕಿಂಗ್ ಮಾಡೋಣ ಅಂತ. ಮೋಡ ಕವಿದ ವಾತಾವರಣ ಇತ್ತು. ನೋಡಿದ ತಕ್ಷಣನೇ ಮಳೆ ಬರಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಹೊರಟು ಬಂದುಬಿಟ್ಟೆ. ನಾನು ಸಿಕ್ಸ್ ತರ್ಟಿಗೆಲ್ಲ ಡಿನ್ನರ್ ಮಾಡಿಬಿಡ್ತೀನಿ. ಸೊ ಚಪಾತಿ, ಸೊಪ್ಪು ಮತ್ತು ಕುಕ್ಕುಂಬರೆಲ್ಲ ಹಾಕ್ಕೊಂಡು ತಿಂದೆ. ಸೊ ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡಿ. ನಾನು ವಿಡಿಯೋಸು ಕಮ್ಮಿ ಕಮ್ಮಿ ಆಗ್ತಾ ಇರ್ತೀನಿ. ಇನ್ನು ಮುಂದೆ ಡೈಲಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Thanks for watching.